ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನಾನು ನನ್ನ ಪಾಪು ಬೇಗ ರೆಡಿಯಾಗಿ ಸೆಲ್ಫಿಗಳನ್ನ ತಕ್ಕೊಂಡು ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿಯಾಗಿದ್ವಿ. ಮನೆಯವರೆಲ್ಲ ರೆಡಿ ಆಗೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮನೇಲೂ ಎಲ್ಲರೂ ಬೇಗ ರೆಡಿ ಆದರು, ಅಪ್ಪನೂ ಬಂದರು. ಎಲ್ಲರೂ ಸೇರಿ ಒಟ್ಟಿಗೆ ಫ್ಯಾಮಿಲಿ ಫಂಕ್ಷನ್ಗೆ ಹೊರಟ್ವಿ. ದಾರೀಲಿ ಹೋಗ್ತಾನೂ ಏನು ಬೇಜಾರಾಗಲಿಲ್ಲ. ನನ್ನ ಪಾಪು ನಮ್ಮನ್ನೆಲ್ಲರೂ ತುಂಬ ಎಂಟರ್ಟೈನ್ ಮಾಡ್ತಿದ್ದ. ನಾವು ಫಂಕ್ಷನ್ನ ಬೇಗ ರೀಚ್ ಆದ್ವಿ. ಫಂಕ್ಷನಲ್ಲಿ ಎಲ್ರಿಗೂ ಹಾಯ್ ಹೇಳಿ ನಾನು ನನ್ನ ಪಾಪು ಎಲ್ಲರೂ ತಿಂಡಿ ಮಾಡಿದ್ವಿ. ಫಂಕ್ಷನಲ್ಲಿ ನನಗಿರೋ ಒಂದೇ ಒಂದು ಕೆಲಸ ಅಂದರೆ ನನ್ನ ಪಾಪುನ ವಾಚ್ ಮಾಡ್ತಾ ಇರೋದು. ನನ್ನ ಪಾಪು ಏನು ಮಾಡ್ತಿದ್ದಾನೆ, ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ಅವನ್ನ ನೋಡೋದೇ ಆಗ್ತಿತ್ತು. ಈಗ ನನ್ನ ನೆಕ್ಸ್ಟು ನಮ್ಮ ಮನೆಯವ್ರ ಟರ್ನ್. ಅವರು ಕೂಡ ಪಾಪುನ ಇರಿಸ್ಕೊಂಡು ಅವನ್ನ ಕೂರಿಸ್ಕೊಂಡು ಅವನ ಜೊತೆನೇ ಆಟ ಆಡ್ತಾ ಅವನ್ನ ನೋಡ್ಕೊತ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನನ್ನ ಪಾಪುನು ಅವ್ರ ಅಣ್ಣ ತಮ್ಮಂದ್ರ ಜೊತೆಲೆಲ್ಲ ಆಟ ಆಡ್ಕೊಂಬಂದು ಫೈನಲ್ಲಾಗಿ ಅವ್ರ ಅಪ್ಪನ ಹತ್ರ ಬಂದು ಕೂತ. ಅವ್ರ ಅಪ್ಪನ ಹತ್ರನೂ ಒಂದು ಸ್ವಲ್ಪ ಆಟ ಆಡ್ದ. ನಾನು ನನ್ನ ಪಾಪು ಇವಾಗ ಮಲ್ಕೊತಾನೇನೋ ಅವಾಗ ಮಲ್ಕೊತಾನೇನೋ ಅಂತ ಅಂದ್ಕೊಂಡೆ. ಅವನಿಗೆ ಸುಸ್ತಾಗ್ತಿತ್ತು, ತೂಗುಡಿಸ್ತಿದ್ದ, ಆದರೂ ಮಲಗಲಿಲ್ಲ. ಆಮೇಲೆ ನನ್ನ ಜೊತೆ ಬಂದು ನನ್ನ ಹತ್ರ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದ. ನನ್ನ ಪಾಪು ಅವ್ರ ಅಣ್ಣನ ಹತ್ರ ಕೂಲಿಂಗ್ ಗ್ಲಾಸ್ ತೊಗೊಂಬಂದು ಅದನ್ನು ಹಾಕ್ಕೊಂಡು ಪೋಸ್ ಕೊಟ್ಕೊಂಡು ಒಂದಷ್ಟು ಸೆಲ್ಫಿಗಳನ್ನ ತಕ್ಕೊಂಡು ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಿದ್ದ. ಹೀಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇವತ್ತು ನಾವು ಬಂದಿದ್ದಿದ್ದು ಪುಟಾಣಿ ಪಾಪುಗಳ ನಾಮಕರಣಕ್ಕೆ. ಹಾಗಾಗಿ ಒಂದಷ್ಟು ಗಿಫ್ಟ್ಗಳನ್ನ ತಂದಿದ್ವಿ. ಫಂಕ್ಷನ್ ಕೂಡ ಮುಗಿತಾ ಬಂತು. ಎಲ್ಲರೂ ಓದಿಸುವಾಗ ನಾವು ಕೂಡ ಪ್ರೆಸೆಂಟ್ ಮಾಡಿ ಅಲ್ಲಿಂದ ಸೀದಾ ಮಧ್ಯಾಹ್ನ ಆಗಿತ್ತಲ್ಲ, ಪಾಪುಗೆ ಊಟ ಮಾಡ್ಸೋಣ ಅಂತ ಊಟಕ್ಕೆ ಹೊರಟ್ವಿ. ಆದರೆ ನನ್ನ ಮಗನ ಡಿಮ್ಯಾಂಡೇ ಬೇರೆ ಇತ್ತು. ನನ್ನ ಪಾಪು ಅವನೇ ಸಪ್ರೇಟಾಗಿ ಊಟ ಮಾಡ್ತೀನಿ ಅಂತ ಸಪ್ರೇಟ್ ಎಲೆ ಹಾಕಿಸ್ಕೊಂಡು ಊಟ ಮಾಡೋದಕ್ಕೆ ಕೂತ. ನನ್ನ ಪಾಪುಗೆ ನಾನು ಎಲ್ಲರ ಥರ ಸಪ್ರೇಟ್ ಎಲೆ ಹಾಕಿಸ್ಕೊಂಡು ಊಟ ಮಾಡ್ತಿದ್ದೀನಿ ಅನ್ನೋ ಖುಷಿ. ಆದರೆ ಅವ್ನು ಪಾಯಸ ಬಿಟ್ಟರೆ ಏನೂ ತಿನ್ನಲಿಲ್ಲ. ಪಾಪುನ ನೋಡ್ಕೊತ ನೋಡ್ಕೊತ ನಮ್ಮದು ಎಲ್ಲ ಊಟ ಬೇಗ ಆಯಿತು. ಊಟ ಆದಮೇಲೆ ಎಲ್ರಿಗೂ ಬಾಯ್ ಬಾಯ್ ಹೇಳಿ ನಾವು ಕೂಡ ಮನೆ ಕಡೆಗೆ ಹೊರಟ್ವಿ. ಟೌನಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಬೇಗ ಮುಗಿಸ್ಕೊಂಡು ನಮ್ಮ ಪುಟಾಣಿಗೆ ಪುಟಾಣಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಮನೆಗೆ ವಾಪಸ್ ಆದ್ವಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.